ಸಾಕಷ್ಟು ಅಪಘಾತ ನಿಟ್ಟಿನಲ್ಲಿ ಶ್ರಮಿಸ್ಬೇಕು ನಾವು ದಿನಾ ಕೆಲಸ ಮಾಡ್ತಿರ್ತೀವಿ ಹೊಸ ಹೊಸ ನಿಯಮಗಳು ಬರ್ತಾ ಇರುತ್ತೆ ಹೊಸ ಹೊಸ ಕಾನೂನು ನಾವು ವೃತ್ತಿ ಅಪ್ಡೇಟೇಷನ್ ಇರೋಲ್ಲ ಅಪ್ಡೇಟ್ ಆಗಿರೋಲ್ಲ ನಾವು ಈಗೆಲ್ಲ ಅಪ್ಡೇಟ್ ಮಾಡ್ತಾ ನಿಮಗೆ ಈ ಕಾನೂನುಗಳ ಬಗ್ಗೆ ಅರಿವು ಮೂಡಿಸೋದು ಇದು ನಮ್ಮ ಮುಖ್ಯ ಉದ್ದೇಶ. ಅದರ ಜೊತೆಗೆ ನಮ್ಮ ಸರ್ಕಾರಿ ಇಲಾಖೆಗಳು ಕೆಲಸ ಮಾಡ್ತಿರೋ ಎಲ್ಲಾ ಸಮಗ್ರ ಮಾಡಿದ್ರೆ ಒಂದು ಏನು ಸಾರ್ವಜನಿಕ ಐದರ್ ಸಾಮಾಜಿಕತೆಯಾಗಿ ನಾವು ಒಂದು ಉತ್ತಮ ಅದರದೇ ಹೊಸ ಕಾನೂನುಗಳ ಬಗ್ಗೆ ನಾವು ನಿಮಗೆ ಅರಿವು ಮೂಡಿಸುವಂತ ಒಂದು ಉದ್ದೇಶ ಇದೆ. ಅಂದ್ರೆ ಒಂದೆರಡು ಫೋರ್ ಇಯರ್ ಯಾಕಂದ್ರೆ ಪ್ರತ್ಯೇಕವಾಗಿ ಈ ಕೆ ಎಸ್ ಆರ್ ಟಿ ಸಿ ಚಾಲಕರು ಅವರು ಸುಮಾರು ಕುಟುಂಬಗಳು ಅವ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ ಮೊದಲನೇದಾಗಿ ಚಾಲಕರ ಅವರ ಕುಟುಂಬ ಅದರ ಜೊತೆಗೆ ನಿಮ್ಮ ಬಸ್ಸಲ್ಲಿ ಐವತ್ತು ಜನ ಇದ್ದಾರೆ ಆ ಐವತ್ತು ಕುಟುಂಬಗಳು ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ ಬಟ್ ಆಕ್ಸಿಡೆಂಟ್ ಆದ್ರೇ ಆಕ್ಸಿಡೆಂಟ್ ಅನ್ನೋ ಅರ್ಥನೇ ಇದೆ ಆಕಸ್ಮಿಕ ಅಂತ ಇಂಟೆನ್ಷನ್ ಯಾರು ಮಾಡೋದಿಲ್ಲ ಬಟ್ ಆದರೆ ಸ್ಪೆಷಲಿ ನಾವು ರೂರಲ್ ಏರಿಯಾದಲ್ಲಿ ಓಡಿಸೋ ಚಾಲಕರು ಆ ಹಳ್ಳಿಗಳಲ್ಲಿ ಎಲ್ಲರ ಹತ್ರ ಸ್ನೇಹ ಭಾವನೆಯಿಂದ ಇರಬೇಕು ಎಲ್ಲರೂ ಚಿರಪರಿಚಿತರಾಗಿರ್ತಾರೆ ಸೋಮವಾರ ಅಚಾನಕ್ ಏನಾದರೂ ಸಡನ್ ಆಗಿ ಯಾರಾದರೂ ಅಡ್ಡ ಬಂದ್ರು ಫ್ಯಾಟಲ್ ಆಕ್ಸಿಡೆಂಟ್ ಆಯ್ತು ಕೊಮೋಷನ್ ಆಯ್ತು ಎಲ್ಲ ತರ ಟ್ರೈ ಮಾಡ್ತಾ ಇರ್ತೀವಿ ಅಲ್ವಾ ಸುರಕ್ಷಿತವಾಗಿರ್ಬೇಕು ಅದಕ್ಕೆ ರಸ್ತೆ ಸುರಕ್ಷತೆ ನಾವು ಮಾಡೋದು ಯಾವ ರೀತಿ ನಾವೀಗ ಅನ್ನ ಬೆದ್ದಿಲ್ಲ ಅಂತ ಒಂದು ಅಲ್ವಾ ಅಂತ ಅದೇ ತರ ಈಗ ಒಂದು ತಿಂಗಳು ನಾವು ನೋಡ್ತೀವಿ ರಸ್ತೆ ಇರುವಾಗ ಗಾಡಿ ಓಡಿಸ್ತಾ ಇರುವಾಗ ನಾವು ಯಾವಾಗಲೂ ಕೇರ್ಫುಲ್ ಆಗಿರ್ಬೇಕು ಹಾಗೂ ಸುಮಾರು ಜನ ಇನ್ನು ನಾವು ಕೆ ಎಸ್ ಆರ್ ಟಿ ಸಿ ಬಗ್ಗೆ ಹೇಳೋದಾದ್ರೆ ಕೆ ಎಸ್ ಆರ್ ಟಿ ಸಿ ನಿಮ್ಗೆಲ್ಲರಿಗೂ ಗೊತ್ತು ಎಲ್ಲ ರಾಷ್ಟ್ರ ಪ್ರಶಸ್ತಿ ಪಡೆದಿರುವಂತ ಒಂದು ಸಂಸ್ಥೆ ಅದರಲ್ಲಿ ತಾವೆಲ್ಲ ಕೆಲಸ ಮಾಡ್ತಾ ಅಂತ

ನಮ್ಮ ಪತ್ರಿಕಾ ವಾದ ಮಿತ್ರರ ಅಸ್ಲಾನ್ ಮುಖನ್ ಟಿವಿ ಇಮ್ರಾನ್ಯೂಸ್ ನ್ಯೂಸ್ ಸರ್ ಇಮ್ರಾನ್ ಮತ್ತೊಬ್ಬರು ಬಂದಿದ್ದಾರೆ ಅವರು ನಮ್ಮ ಸಂಸ್ಥೆಯ ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಹನಾದ ವಿಜಯ್ ಕುಮಾರ್ ಸಹ